ಅಯ್ಯೋ ಅಪ್ಪ, ಆಚೆ ಎಷ್ಟು ಬಿಸಿಲುಡಿತಿದೆ. ಹೋ, ಹೊರಗಡೆ ಕೆಲ್ಸ ಮಾಡೋರ್ ಗತಿಯೆಲ್ಲ ಅಷ್ಟೇ ಅನ್ಸತ್ತೆ. ಅಯ್ಯೋ ಅಪ್ಪ.
ಹ್ಮ್ ಮೇಡಮ್. ಹ್ಮ್ ಮೇಡಮ್.
ಹ್ಮ್. ಅಯ್ಯೋಪ್ಪ, ಯಾರ್ ಬೇಕ್ರಿ ನಿಮ್ಗೆ?
ಮೇಡಮ್, ನೀವು ಸ್ವಲ್ಪ ಹೊತ್ತಿಗೆ ಮುಂಚೆ ಅಂಗಡಿಗೆ ಬಂದಾಗ ನೀವು ನಿಂತ್ಕೊಂಡಿದ್ದ ಜಾಗದಲ್ಲಿ ನನಗೊಂದು ಗೋಲ್ಡ್ ಚೈನ್ ಸಿಕ್ತು ಮೇಡಮ್.
ಹೌದಾ?
ಹಾಂ, ಅಲ್ಲಿಂದ ನಾನು ನಿಮ್ಮನ್ನ ಫಾಲೋ ಮಾಡ್ಕೊಂಡೇ ಬಂದೆ ಮೇಡಮ್. ಇದು ನಿಮ್ದಾ ಅಲ್ವಾ ಅಂತ ಒಂದು ಸ್ವಲ್ಪ ನೋಡಿ ಹೇಳ್ತೀರಾ ಮೇಡಮ್?
ಹಾಂ. ಯಾರ್ ಮಗಾನೋ ಇವನು? ಚೈನ್ ಸೂಪರಾಗಿದೆಯಲ್ಲ! ಹೇಗೋ ಒಂದು 40 ಗ್ರಾಮ್ ಇರ್ಬೋದು ಅನ್ಸತ್ತೆ. ಇದು ಸುಮ್ನೆ ನಂದು ಅಂತಾನೆ ಹೇಳಿ ಈಸ್ಕೊಂಬಿಡಣ. ಹಾ ಹಾ, ಇದ್ ನಂದೇಪ್ಪ, ನಂದೇ ಚೈನ್ ಇದು.
ಮೇಡಮ್, ಇವಾಗೇನಾದರೂ ನೀವು ಇದನ್ನು ನೋಡಿ ಕನ್ಫರ್ಮ್ ಮಾಡಲಿಲ್ಲ ಅಂದರೆ ಇದನ್ನು ನಾನು ಪೊಲೀಸ್ ಸ್ಟೇಷನ್ಗೆ ಎತ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟಿರ್ತೀನಿ ಅನ್ಕೊಳ್ಳಿ. ಅವ್ರು ಯಾವಾಗ ನಿಮ್ಮ ಹತ್ರ ಕೊಡ್ತಿದ್ರು ಯಾರಿಗೆ ಗೊತ್ತು? ಅದಕ್ಕೆ ತುಂಬ ಲೇಟ್ ಆಗುತ್ತಲ್ವಾ?
ನೀನ್ ಹೇಳೋದು ಕರೆಕ್ಟೇನಪ್ಪ, ತುಂಬಾನೇ ಲೇಟ್ ಆಗ್ತಿತ್ತು.
ಅದಕ್ಕೆ ನಾನು ಡೈರೆಕ್ಟಾಗಿ ನಿಮ್ಮನ್ನ ಹುಡ್ಕೊಂಬಂದೇ ಕೊಟ್ಟೆ ಮೇಡಮ್.
ತುಂಬಾನೇ ಥ್ಯಾಂಕ್ಸಪ್ಪ.
ಏನು ಮೇಡಮ್, ಗೋಲ್ಡ್ ಚೈನ್ ತಗೊಬಂದು ನಿಮ್ಮ ಹತ್ರ ವಾಪಸ್ ಕೊಟ್ಟಿದ್ದೀನಿ, ನೀವು ನೋಡಿದ್ರೆ ಬರೀ thanks ಹೇಳಿ ಈ ರೀತಿ ಹೊರಗಡೆ ನಿಲ್ಸಿದ್ದೀರಾ. ಟೀ ಕಾಫಿ ಎಲ್ಲ ಕೊಡೋದಿಲ್ವಾ?
ಮರ್ತೇ ಹೋಗ್ಬಿಟ್ಟೆಪ್ಪ, ಬೇಜಾರ್ ಮಾಡ್ಕೋಬೇಡ. ಬಾ, ಒಳಗ್ ಬಂದ್ ಕೂತ್ಕೋಪ.
ಹ್ಮ್.
ಇಲ್ಲೇ ಇರಪ್ಪ, ನಾನು ಹೋಗಿ ಟೀ ತರ್ತೀನಿ.
ಹ್ಮ್.
ಆ? ಇಲ್ಲೇ ತಾನೇ ಇರಕ್ ಹೇಳ್ದೆ. ಒಂದ್ ವೇಳೆ ನಾನ್ ಟೀ ತರೋದ್ ಲೇಟ್ ಆಯ್ತು ಅಂತ ಏನಾದ್ರೂ ವಾಪಸ್ ಹೋಗ್ಬಿಟ್ನಾ? ಹೋದ್ರೆ ಹೋಗ್ಲಿ, ಚೈನ್ ಸಿಕ್ತಲ್ಲ, ಟೀ ಕುಡ್ದು ಎಂಜಾಯ್ ಮಾಡೋಣ. ಯಾರ್ ಚೈನೋ ಇದು? ಆದ್ರೆ ಈಗ ನನ್ ಕೈಗ್ ಸಿಗ್ಬೇಕು ಅಂತಿದೆ. ಏನ್ ಮಾಡೋಣ? ನಾವೇ ಹಾಕೊಳ್ಳೋಣ. ಸಖತ್ತಾಗಿದ್ಯಲ್ಲ. ಹ್ಮ್.
ಕೆಲಸ ಮುಗೀತು. ಹ್ಮ್. ಒಂದ್ ನಕಲಿ ಚೈನ್ಗೋಸ್ಕರ ಆಸೆ ಪಟ್ಟಿಯೆ, ಇವಾಗ ನಿನ್ ಮನೇಲಿ ಇರೋ ಎಲ್ಲ ಒಡವೆನೂ ತೆಗಿತೀನಿ. ಅದಕ್ಕೆ ಕಂಡೋರ್ ವಸ್ತುಗೆ ಆಸೆ ಪಡ್ಬಾರ್ದು ಅಂತ ದೊಡ್ಡೋರು ಹೇಳ್ತಾರೆ. ಆಸೆ ಪಟ್ಟೆ ಅಲ್ಲ, ಇವಾಗೆಲ್ಲ ಹೋಯ್ತು. ಇದೆಲ್ಲ ನಿನಗೆ ಬೇಕಾಗಿತ್ತಾ? <laughs> ನೀನ್ ತಗೊಳ್ಳೋ.